ಅಂಡ ಸಂಸ್ಕಾರ ಏರ್ ಕಲ್ಪೋಡು ಬಂಡ ಇಲ್ಲದ ಪಪ್ಪ ಅಮ್ಮನೇ ಕಲ್ಪೋಡು. ಇನ್ನು ಶಾಲೆ ಮಾಸ್ಟರ್ ಎಲ್ಲ ಕಲ್ಪಾರು ಅಬುಜಿ ಮಾಸ್ಟರ್ ಗಟ್ಟಿ ಬಂಡ ಮಾಸ್ಟರ್ನಿ ಸಸ್ಪೆಂಡ್, ಜೋಕುಲು ಸಸ್ಪೆಂಡ್ ಅತ್ತು. ಕುಂದೂರ್ದ ಉವೇ ಕಾರ್ಯಕ್ರಮ ಮಂಡಲ ಬರಡು ನಿಗಲೋಟು ಇಪ್ಪುನನೇ ಒಂಜಿ ಸಂತೋಷ ಬನ್ನ ಉದ್ದೇಶ ಒಂದು ಇನಿ ಬೈದೆ. ಪ್ರತಿ ವರ್ಷಲ ಈ ವರಮಹಾಲಕ್ಷ್ಮಿ ಕಾರ್ಯಕ್ರಮದಾನಿ ಬರ್ಪಯ ನೇಪಲ ಇನಿ ಅವಲ ವಿಶೇಷವಾದ 10ನೇ ವರ್ಷ ಈ ಕಾರ್ಯಕ್ರಮ ನಡ್ತೋದುಂಡು. ಬಾರಿ ಪೊರ್ಲುಡು ಇನಿ ಸಭೆ ತೂನಗನೆ ಖುಷಿ ಆಪುಂಡು. ಪ್ರತಿ ವರ್ಷಲ ಇಂಚೆ ರೇಪುಂಡು. ಇನಿ ಐಟ್ಲ ಮಾತೇರ್ಲ ಎನ್ಲೆಕ್ಕರ ಕುಕ್ಕುಂದು ವಲಯದ ಮಾತಾ ಬಂಡ್ರ ಸಂಘದ ಮಹಿಳೆಯರ್ಲ ಬತ್ತದ ಮೂಲು ಸೇರೊಂದ್ಲಕ ತೋಜುಂಡು. ಖಂಡಿತ ಬಂದುಲೆ ಒವೇ ಕಾರ್ಯಕ್ರಮ ಮಲ್ತನಲ್ಲ ಕುಕ್ಕುಂದೂರು ಬಂಟರ ಸಂಘದವರು ಅವೇನು ಬಾರಿ ಭಾವನಾತ್ಮಕವಾದ ಬೊಕ್ಕ ಬಾರಿ ಅವೇನು ಶ್ರದ್ಧೆಡ್ಲ ಭಕ್ತಿಡ್ಲ ಮಲ್ಪಿನಿಕುಲು ಮಸ್ತ್ ತೂವೊಂದು ಬೈದ. ಇನ್ನಿಲ್ಲ ಅಂಚೆನೆ ವರಮಹಾಲಕ್ಷ್ಮಿ ಪೂಜೆ ವರ್ಷಕ್ಕೆ ಒಂಜಿ ದಿನ ಬಾರಿ ವಿಶೇಷವಾದ ಮಾತೆರ್ಲ ಒಟ್ಟುಗೂಡುದು. ನಮ್ಮ ದಿನನಿತ್ಯ ಲಕ್ಷ್ಮೀ ಪೂಜೆ ಇಲ್ಲಾಡು ಮಲ್ಪರ ಇದರ ಬೇತೆ ಬೇತೆ ದೇವರನ ಪೂಜೆಯನ್ನು ನಮ್ಮ ನಮ್ಮನ ಅನುಕೂಲಕ್ಕೆ ಸರಿಯಾದ ನಾವು ಮಲ್ಪ. ಆಂಡಲ ಶಾಸ್ತ್ರಾಡು ಮಾತೆರ್ಲ ಒಟ್ಟು ಸೇರ್ದು ಮಲ್ತಂಡ ಆ ಪೂಜೆ ಜಾಸ್ತಿ ಫಲ ಪನ್ಪೆ ನಾವು ಮಾತ ಕೇಂದ. ಐಕೋಸ್ಕರ ಬೊಕ್ಕ ನಮಕಲ ಇನಿ ಒಟ್ಟಾವರ ಒಂಜಿ ಅವಕಾಶ ಪನ್ಪೇನ ದಿವೊಂದು ಇನಿ ಮಾತ ಈ ಕುಕ್ಕುಂದೂರು ಬಂಟರ ವಲಯದ ಸೇರ್ದು ಎಡ್ಡೆ ಕಾರ್ಯಕ್ರಮ ದಿವೊಂದರು. ಇನ್ನು ವೇದಿಕೆಡ್ ಜಯಂತಿ ಕೌಲ್ಯರು ಪೂಜೆದ ಮಹತ್ವ ಬೊಕ್ಕ ವಿಶೇಷತೆ ಐತ ಬಗ್ಗೆ ಮಸ್ಯಾನ ಇನಿ ಉಪನ್ಯಾಸಕರ ಗೋವಿಂದಾಸ್ ನಮ್ಮನ ಕಾಲೇಜದ ಉಪನ್ಯಾಸಿಗೆ ಅಕ್ಕನೆ ಅಮೃತ ಆರ್ಯ ಬೈದೇರು ಆರು ಮಸ್ತ್ ಪೊರ್ಲುಡು ವಿಷಯನ ಸವಿಸ್ತಾರಾದ ಪಂಡೇರು. ಇನ್ಯಾನು ಕುಂಕುಂದೂರು ಬಂಟರ ಸಂಘದ ಬಗ್ಗೆ ಪನ್ಪುನಾಂಡ ಇನ್ನು ಜಯಂತಿಗೆ ಅಧ್ಯಕ್ಷರಾದುಲ್ಲೇರು. ಎಂಕ ಡೌಟು ಇಂಡಿಯಾಡೆ ಇಜಿನ ಓಲಂಡಲ ಒಂಜಿ ಸಂಘದ ಅಧ್ಯಕ್ಷರು ಮಹಿಳೆಯರು ಮಲ್ಪೊಡುದಾಂಡ ಆರ್ನ ಜನಕ್ಲೆಗ್ ಅಗಲ ಆರ್ನ ಮಿತಿ ಇಪ್ಪನ ಪ್ರೀತಿ ಇಪ್ಪರ ವಿಶ್ವಾಸ ಇಪ್ಪರ ಅವು ಏತು ಬಂದು ನೆಟ್ಟು ಎನ್ನೋಡು. ಇನಿ ಮಸ್ತ್ ಜನ ಜವನಿಯರು ಅಡ್ಜ ಉಲ್ಲೇರು. ಆಂಡಲ ಜಯಂತಿಗೆ ಎದುರು ಓಡುದಾಂಡ ಆರು ಸಮಾಜ ಮುಖ್ಯ ತೊಡಗಿಸೋನೆ ತೂದು ಇನ್ನಾರು ಅಧ್ಯಕ್ಷ ಮಲ್ದೇರು. ಖಂಡಿತ ಆರೋಗ್ಯ ನಮ್ಮನ ಸಮಾಜದ ಸೊತ್ತು ಮಾತೇರ್ ನೋಟುಡ್ಲ ಬೇರೆ ಒಂದು ಮಾತೇರ್ಲ ಇಲ್ಲ ತೆಲಿಕೆದ ಸೇವಕರೊಂದು ಆರು ಬ್ಯಾಂಕಡ್ ವರ್ಕ್ ಕೆಲಸ ಮಲ್ತು ಇಪ್ಪನ ಲಂಚೇನೆ ಮಸ್ತ್ ಜನಗಳ ಎಡ್ಡೆ ಕೆಲಸ ಮಲ್ದೆ ತೂತ. ಇನ್ನು ಅಂಚಿನ ಜಯಂತಿಕೆನ ಸೇವೆಲ್ಲ ಈ ಮೂಲಕ ಕೊಂಡಾಡುದು. ಅಂಚೆನೆ ಇನ್ನು ನಮ್ಮನ ಮಲ್ಲ ಬಿನ್ನೆರಾದ ಹರೀಶಣ್ಣೆ ಆರೋಗ್ಯ ಕಾರ್ಯಕ್ರಮದ ಒತ್ತಡ ಇಡ್ಲ ಇನ್ನು ನಮ್ಮನ ಈ ಸಂಘದ ಬೈದರ್ ಬಂಡ ಮಸ್ತ್ ಖುಷಿ they ಬಂಡ ಜಾಗತಿಕ ಬಂಟರ ಸಂಘ ಇತ್ತಂಡು ಐಕೊಂಜಿ ಹೊಸ ರೂಪ ಕೊರ್ದು 2018 ಸುಮಾರು 7 ವರ್ಷ ಆ ಸಂಘದ ಮಾತ ಎರಡ ಉಂಡು ದಾನಿನಗಡ ಎತೋ ಜನ ದಾನ ಕೊರನ್ನಗಲೇನು ದಾನ ಕೊರ್ಪ್ಲಕ ಮಲ್ತದು ಏರು ಸಮಾಜ ಪಿರೈತೇರು ಅಗಲ ಎದುರು ಬತ್ತು ಬರ್ಪ್ಲಕ ಮಲ್ತದು ಅಗಲ ಮಾತ ಒಟ್ಟು ಮಲ್ತದು. ಇನ್ನು ಸಮಾಜಕ್ಕೆ ಸುಮಾರು 30 ಕೋಟಿ ಹಿಡಿದು ಜಾಸ್ತಿ ದುಡ್ಡುನು ಕೊರಡಿದ ಅಂಡ ಐಕ ಮಲ್ಲ ಮನಸ್ಸು ಬೋಡು. ಅವು ದುಂಬಲ ಆರು ಬಾಂಬೆದ ಬಂಟರ ಸಂಘದ ಅಧ್ಯಕ್ಷರಾದಿಪ್ಪರಲ್ಲ ಮಲ್ದು ನಮ್ಮಲ್ಲ ಎಂಕುಲ್ಲ ಇನಿ ಬಂಟರ ಸಂಘದ ದಾದಾಂಡ ಸೇವೆ ಮಲ್ತೊಂದು ಇಜ್ಜರ ಎದುರು ಬೈದಂಡ ಐಕ ಹರೀಶಣ್ಣೆಲ್ಲ ಒಂಜಿ ಪ್ರೇರಣೆ ಪಂಡ್ರ ಯಾನು ಸಂತೋಷ ಪಡಬೆ ಬಂದುಲೆ. ದೇಬಂಡ ಆರ್ರೆ ಸ್ವಂತ ಹೋಟೆಲ್ ಮಲ್ತ ಹೋಗ್ಬಂಡ ಇನಿ ಬಾಕಿದಾಗಲ್ಲಕ್ಕ ಸೀರೀಸ್ ಮಸ್ತ್ ಹೋಟೆಲ್ ಮಲ್ತಲ್ಲಿ ಬಾಂಬೆಡ್ ಅಂಡ ಆಯ್ತಾ ಜೊತೆ ಜೊತೆ ಸಮಾಜದ ಕಣ್ಣೀರು ಒರೆಸಿನ ಕೆಲಸ ಮಲ್ಪೋಡು ಬಂದು ಪ್ರತಿ ತಿಂಗೊಲ್ಲ ಕುಡ್ಲ ಬತ್ತು ಮಾತೃ ಸಂಘ ಅಡಿತದ ಆಯ್ನಾತ್ ಏತ ಅಮ್ಮನಾತ್ ದೇಣಿಗೆ ಐಟ್ ಏತ ಜನಕ್ಕೆ ಸಮಾಧಾನ ಉಂಡ ಇಚ್ಚ ಬಂದ ವಿಷಯ ಬೇತೆ ಮಾತೇರನ ಸಮಾಧಾನ ಮಲ್ಪರ ಅಬುಜಿ ಆಂಡ ಆರ್ನ ಇತಿ ಮಿತಿ ಈನ ಬೇಲೆ ಮಲ್ಪೋಡು ಅವಿನ ಇಡೀ ಜಾಗತಿಕ ಬಂಟ ಸಂಘ ಒಟ್ಟು ಮಲ್ತದು ಲಾಸ್ಟ್ ಇಯರ್ ಉಡುಪಿಡ್ಲಂಚೆನೆ ಜಾಗತಿಕ ಬಂಟರ ಸಂಘದ ಒಂಜಿ ಮಲ್ಲ ಸಮಾವೇಶ ಮಲ್ದಿರು. ಎಂಕುಲು ಮಾತಾಯ್ಕೆ ಸಾಕ್ಷೀಭೂತರಾದಿತ್ತ. ಮಸ್ತ್ ಜನ ಒಟ್ಟು ಮಲ್ತದ ಸಮಾಜಕ್ಕೆ ಮಲ್ಲ ಸೇವೆ ಮಲ್ಪ ಕೆಲಸ ಮಲ್ತೊಂದುಲೇರು. ಖಂಡಿತ ಹರೀಶಣ್ಣ, ನನ್ನ 2 ವರ್ಷ ಬಿಡ್ದು ಬಾಂಬೆದಲ್ಲ ಬಂಟರ ಸಂಘದ 100ನೇ ವರ್ಷದ ಕಾರ್ಯಕ್ರಮ ಉಂಡು. ಅವಲ ಈರ್ನ ನೇತೃತ್ವದ ಆಬಡು ಮನ್ನ ಆಸೆ ಎಂಕಲೆ ಮಾತೊಂಡು. ಅವಲ ದುಂಬು ದಿನಟ್ ಬಹಳ ವಿಜೃಂಭಣೆ ಹರೀಶಣ್ಣನ ಮೂಲಕ ಆವಾಡು ಪನ್ಪುನ ಪಾತೆರನ್ನು ಪನೊಂದು ಇನ್ನು ವೇದಿಕೆ ಮಸ್ತ್ ಜನ ಗಣ್ಯರ್ನಾಗುಲ ಉಲೇರು. ಇನ್ನು ಅಮೃತ್ ರೈಕುಲು ನಮಕ್ ಮಾತ ಹೆಮ್ಮೆ ಆಬುನು. ಇನ್ನು ಗಣನಾಥ್ ಶೆಟ್ರು, ಅಮೃತ್ ರೈಕುಲು ಅಗಲೊಂಜಿ ಟೀಮು ನಮ್ಮ ಕುಕ್ಕುಂದೂರದ ಪರಿಸರ ಬರ್ತದ. ಕ್ರಿಯೇಟಿವ್ ಪನ್ಪುನ ಒಂಜಿ ಅದ್ಭುತವಾದ ವಿದ್ಯಾಸಂಸ್ಥೆಯನ್ನು ಸುಮಾರು ಒಂಜಿ 4000 ಜಾಸ್ತಿ ಜೋಕುಲೆಗೆ ಇನ್ನು ವಿದ್ಯಾ ಕೊರ್ಪಂಚಿನ ಬೇಲೆ ಮಲ್ತೊಂದುಲ್ಲೇರು ಪಂಡ ಎಂಕಲೆ ಮಸ್ತ್ ಹೆಮ್ಮೆ ಆಪುಂಡು. ಖಂಡಿತ ಆಂಡಲ ಅಗುಲೇತ ಧನ್ಯತೆಡ್ ಏತ್ ತರೆಬಾಗದು ಶಿರಸಾ ಬಾಗದು ಆತೊಂಜಿ ಪಂಡ ಡೌನ್ ಟು ಅರ್ತ್ ಮನ್ಪೇರು. ಅಂಚಾಗಲ್ಲ ಜೀವನ ಮಲ್ತೊಂದು ಇನ್ನು ಈ ಭಾಗದ ಜೋಕುಲೆಗೆ ವಿದ್ಯೆಯನ್ನು ಮಲ್ಲ ಕೊರ್ಪುನ ಅಂಚನೆ ಜ್ಞಾನಸುಧ ಪನ್ಪಲ್ಲ ವಿದ್ಯಾಕೇಂದ್ರ ನಮ್ಮನ ಕುಕ್ಕುಂದೂರದ ಜಾರ್ಲದ ಬದಿಟೆ ಉಂಡು. ಆಯ್ತು, ಜೊತೆ ಜೊತೆ ಟೀನಿ ಕ್ರಿಯೇಟಿವ್ ಶಾಲೆ ಎಡ್ಡೆ ಕೆಲಸ ಮಲ್ಪೇನ್ ಮಲ್ತೊಂದುಲ್ಲ. ಖಂಡಿತ ನಿಗಲ ಮೂಲಕ ಕುಕ್ಕುಂದೂರ್ದಿ ಪರಿಸರದ ಬಡ ಜೋಕುಲೆಗ್ ಏತಾಬುಂಡ ಅನುಕೂಲ ಆವಡ್ ರೈಕಲೆ ಯಾನ್ ಅಂಚೆನೆ ಏಪಲ ಏರಲ ಒಂಜಿ ಸೀಟದ ವಿಷಯ ಪಾಪದಗಲಿ ಸಹಾಯ ಮಲ್ಪರ ಪಂಡಂದಾಂಡ ಐಕೆ ದಾಲಾ ಪಾತೆರನ್ನ ಸಹಾಯ ಮಲ್ತ ಒಂಜಿ ವಿದ್ಯಾಸಂಸ್ಥೆ ಇತ್ತು. ನಾವು ಕ್ರಿಯೇಟಿವ್ ವಿದ್ಯಾಸಂಸ್ಥೆ ಬಂದ್ರೆ ಇಂಕ್ ಸಂತೋಷ ಆಬುಂಡು ಬಂದಲೆ. ದುಂಬು ದಿನಟ್ಲ ಆ ಉತ್ತರೋತ್ತರ ಅಭಿವೃದ್ಧಿ ಆವಡ ಮನೊಂದು ನಮ್ಮ ಮಾತಾ ದೇವರ ಎಂಗೊಂಜಿ ಪಾತೆರ್ನಾಗ ನಮ್ಮ ಪನ್ನಿ ಒಂಜಿ ಪಾತೆರ ನೆನಪಾಬುಂಡು. ಮನುಷ್ಯ 50 ದಿನ ಉಣಸ್ದ ಅಂತಂಡಲು ಇಪ್ಪೆಗೆ, 5 ದಿನ ನೀರ್ದ ಅಂತಂಡಲು ಇಪ್ಪೆಗೆ, 5 ನಿಮಿಷ ಗಾಳಿಗೆ ತೊಂದಲು ಬದುಕುವೆಗೆ. ಆಂಡ ಅರೆಕ್ಷಣಲ ದೇವರನ ಆಶೀರ್ವಾದದಂತೆ ವಾಮನುಷ್ಯಗಲ ಈ ಭೂಮಿದ ಮಿತ್ತಿಪ್ಪರ ಸಾಧ್ಯ ಇಜ್ಜಿ. ಐಕೋಸ್ಕರ ನಮ್ಮ ಮಾತೆರ್ಲ ದೇವರನ್ನ ಪೂಜೆ ಪುರಸ್ಕಾರ ಮಾತ ಮಲ್ಪ. ಆಯ್ತ, ಜೊತೆ ಜೊತೆ ಇನ್ನು ಮಾತ ಅಮ್ಮನೋಗಲ ಬೈದರು ಮಾತೆರೇನೆ ಚಿಂತೆ ಇನ್ನ ಬಂಡ ಜೋಕುಲ್ಲ ಚಿಂತೆ. ದುಂಬಾ ಒಂಜಿ ಚಿಂತೆ ಇದ್ದಿಜ್ಜಿ. ಜೋಕುಲ ಅಂಡ ಜೋಕುಲ ಅಂತ ಮಲ್ಲೆ ಮಿತ್ತು ಬರೋ ಇತ್ತೇರು. ಎಂಕುಲ್ಲ ಅಂಚೆನೆ ಕೂಡು ಕುಟುಂಬ ಬದುಕೊಂದಿತ್ತ. ಬದುಕಿನ ತಪ್ಪಾನಂದ ಪನರ ಅಜ್ಜಿ ದೊಡಮ್ಮ ಚಿಕ್ಕಮ್ಮ ಮಾತ ಇತ್ತೇರು. ಯಾನ್ ಮಾತ ಸಭೆಟ್ಲ ಕೂಡ ಕೂಡ ಪನ್ಪೆ ದೇಪಂಡ ಇನ್ನಿತ ಸಮಾಜದ ಅಗತ್ಯದ ಆದೊಂಡು ಇನಿದಾದ ಪಾತೆರ್ನ ಅಗತ್ಯ ಉಂಡು. ಅವೇನೇ ಪಾತೆರಡು ವಿನಃ ಒಲ್ತನ ಕತೆ ಪಾತೆರದ ದಾದಲ ದಾಲ ಮಲ್ಪರ ಸಾಧ್ಯ ಇಜ್ಜಿ. ಇನ್ನು ಜೋಕುಲ್ ತತ್ತಂಡ ಜೋಕುಲ ತಪ್ಪು ಖಂಡಿತ ಇಜ್ಜಿ. ಇನ್ನು ಎಂಕುಲು ಇನ್ನು ಸರಿ ಇಲ್ಲ ಅಂತ ಎಂಗಲೇ ಕಾರಣ ಏರು ಬಂಡ ಎಂಗೆಲ್ಲ ಪಪ್ಪ ಅಮ್ಮ, ಎಂಗೆಲ್ಲ ಅಜ್ಜ ಅಜ್ಜಿಯರು, ಎಂಗೆಲ್ಲ ತಿದಪ್ಪೆ ಬರಪೆ ಕಾರಣ. ದೇಪಂಡ ಅಗುಲು ಪನ್ಪುನೇನು ಗಟ್ಟಿಟ್ಟು ಬಂತೇರು. ಅಂಚೆ ಎಂಗೆಲ್ಲ ಮನಸ್ಸು ಪೋತುಂಡು. ಇನ್ನು ಅವೇನೇ ಎಂಕುಲು ಜೋಕುಲೆ ಪಂಡ್ರ ರೆಡಿ ಇಜ್ಜ. ಇನ್ನು ಜೋಕುಲೆಗೆ ಪೋಡಿದ ಜನಕುಲು ಬದುಕುನು. ಇನ್ನು ಇಲ್ಲ ಮಲ್ಲ ಚಿಂತೆ ಬಂಡ ಜೋಕುಲ ಚಿಂತೆ. ನೆಕ್ಕ ಕಾರಣ ಏರು? ಒಂದು ವಿಪರ್ಯಾಸ ಕಾರಣ ನಮ್ಮನೆ. ಒಂದು ಅಟ್ಲೀಸ್ಟ್ ನಮ್ಮಾಂಡಲ್ಲ ನಮ್ಮನ ಬಂಟರ ಸಮಾಜದ ಮಹಿಳೆಯರು ನಿಗುಲು ಮಾತ ಉಲ್ಲ ರಕ್ಕನಗುಲು ನಿಗುಲು ಮಾತ ಒರಿಯೊರಿಗೋಸ್ಕರ ಬದುಕಿನಗುಲತ್ತು ನಿಗುಲ ಬಜಿತ ಇಲ್ಲದಗುಲು ಉವೇ ಜಾತಿ ಮತ ಧರ್ಮದಗುಲು ಇಪ್ಪಾರು. ಅಗಲೆ ಮಾತ ಮಿತ್ತುಕೊ ನೋಡು ಮಾತೆರ್ಲ ಎಡ್ಡೆಡಿ ಪೋಡು ಮನ್ನ ಭಾವನೆ ಬದುಕು ಆಯ್ನ ನಿಜವಾದ ಬಂಟೆ. ಅವೇನು ಮಾತ ನಮ್ಮ KARKALA ತಾಲೂಕು ಡಿಪ್ಪರವು. ಈ ಒಂಜಿ ಕೋಸ್ಟಲ್ ಭಾಗಡ್ ಇಡೀ ಕರಾವಳಿ ಭಾಗಡ್ ಬಂಟೇರು ಬದುಕಿನ ನಮ್ಮ ತಾದಿನ ತೂವೊಂದು ಬೈದ. ಆ ನಿಟ್ಟುಡು ನಿಗುಲು ನಿಗಲ ಜೋಕುಲೆಗೆ ಸಂಸ್ಕಾರ ಸಂಸ್ಕಾರ ಕೊರ್ಪುನಂಚಿನ ಇತ್ತೆ ಏತು ಕೊರೊಂದುಲ್ಲರು ಅವು ದಾಲ ಯಾಬುಜಿ. ಆಯ್ತ, ರಡ್ಡು ಪಾಲ್ ಪನ್ಪುನ ಅವಶ್ಯಕತೆ ಉಂಡು. ಇನ್ನು ಓದರಗಲಿ ಪುಸ್ತಕ ಉಂಡು, ಟೀಚರ್ ಇಜ್ರ ಬೇತೆ ಬೇತೆ ಸೋಷಿಯಲ್ ಮೀಡಿಯಾ ಮತ ಉಂಡು, ಒವ್ವು ಓದುಂಡಲ ಉಂಡು, ವಾ ಸ್ಪೋರ್ಟ್ಸ್ ಬೊಮ್ಮಡಲ ಉಂಡು. ಅಂಡ ಸಂಸ್ಕಾರ ಏರ್ ಕಲ್ಪೋಡು ಬಂಡ ಇಲ್ಲದ ಪಪ್ಪ ಅಮ್ಮನೇ ಕಲ್ಪೋಡು. ಇನ್ನು ಶಾಲೆಡು ಮಾಸ್ಟರ್ ಎಲ್ಲ ಕಲ್ಪಾರು ಆಬುಜಿ. ಮಾಸ್ಟರ್ ಗಟ್ಟಿ ಬಂಡ ಮಾಸ್ಟರ್ನಿ ಸಸ್ಪೆಂಡ್, ಜೋಕುಲು ಸಸ್ಪೆಂಡ್ ಅತ್ತು. ಅಂಚಿನ ಕಲಿಯುಗಡು ನಮ್ಮಲ್ಲ.
ಆ ಕಲಿಯುಗ ಸರಿಯಾದ ನಮ್ಮ ಬದುಕುನಂಚಿನ ಕೆಲಸನ ಬಾರಿ ನಮ್ಮ ಗಟ್ಟಿಡು ಬಂದು ಮಲ್ಪೋಡಾಬುಂಡು. ನಾನು ಏಪಲ ಬನೊಂದಿಪ್ಪನು ಕುಕ್ಕುಂದೂರು ಬಂಡ್ರ ಸಂಘ ಒಂಜಿ ಬಿಲ್ಡಿಂಗ್ ಬೋರ್ಡು ಒಂಜಿ ಜಾಗ ಬೋರ್ಡು ಬಂದು ನಮ್ಮಲ್ಪ ಮಸ್ತ್ ಜನ ದಾನಿಲ್ಲುಲ್ಲಾರು, ಈತ ಜನಕುಲುಲ್ಲಾರು, ಈತ ಇಲ್ಲದಗುಲ್ಲಾರು, ಬ್ಯಾತೇರ ಕೆಂಡನಿಗಳು ರಪ್ಪಗೆ ಎತ್ತು ಕೊರ್ಪಾರು. ಅವೇ ನಮನ ಸಂಘ ಬಂಡ ದಾಯ ಕೊರ್ಪುಜಾರು ಏರಾಂಡ ಕೊರ್ಲೇತ ಒಂಜಿ ಅರ್ಧ ಎಕರೆ ಒಂಜಿ ಎಕರೆ ನಿಗಲ್ಲ ಪುದಾರ್ ಪಾಡ್ದು ಐಕೊಂತ ದುಡ್ಲ ಕೊರ್ಕ ಈತ ಜನ ಅಪ್ಪನಗಲು ಬೈದೇರು, ಈತ ಖುಷಿಟ್ ಬೈದೇರು, ಅಗಲ ಖುಷಿಟ್ ಇಮ್ಮಡಿ ಅವ್ರ ದಂಡ ನಮನಾಯನ ಸ್ವಂತ ಕಟ್ಟೊಂಡು ಐಕಳ ಹರಿಶಣ್ಣಲ್ಲೇರು ಆರ್ನ ಸಂಘದ ಅಲ್ತ ಐಗ ಜಾಗತಿಕ ಬಂಟರ ಸಂಘದ ಮೂಲಕಲ ಆರ್ನ ಮೂಲಕ ದುಡ್ಡು ಕೊರಂಪನ ಬೇಲೆ ಅಲ್ಪಗ ಇನ್ನು ಅಣ್ಣು ಅಮ್ಮಲ್ಲೇರು ಸುಮಾರು ಜನ ಉಲ್ಲೇರು ಮೂಲು ದಾನಿ ಉಲ್ಲೇರು, ಇನ್ನು ಚಂದ್ರಶೇಖರ್ ಶೆಟ್ರು ಉಲ್ಲೇರು, ಆರ್ಲ ಮಲ್ಲ ಉದ್ಯಮಿ ಬಾಂಬೆ ಹೈದರಾಬಾದ್ ಬ್ಯಾಂಗ್ಳೂರ್ ಪುರ ಆರ್ನ ಮಸ್ತ್ ಕ್ಯಾಂಟೀನ್ ಪುರ ಮಲ್ತೊಂದುಲ್ಲೇರು. ಆರ್ ಪಂಡೇರು 16 ವರ್ಷ ಪಿರ ಎಂಕುಲು ಗೋಪಾಲ್ ಶೆಟ್ರು ಎಂಕ್ ಮತ್ತೆ ಒಟ್ಟಾದಿ ಬಂಟರ ಸಂಘ ಸುರು ಮಲ್ದ ಅಂದ್ ಪಂಡೇರು. ಹೆಮ್ಮೆ ಆಗ್ಬಿಡು ಅಂಚಿನಗುಲು ಮಾತ ಇಪ್ಪುನಾಗ ಅಗಲ ಮಾತ ಸಾಕಾರನ ಗೆತ್ತೊಂದು ಮೂಲೊಂಜಿ ದುಮ್ಮದ ದಿನಟ್ ಬಂಟರ ಸಂಘದ ಸ್ವಂತ ಕಟ್ಟಡ ಆಪುನಂಚಿನ ಅವಕಾಶ ಸೇರ್ದು ಬರಡು. ಐಕೆ ನಿಗಲ್ನೊಟ್ಟು ಏಪಲ ಯಾನ್ಲ ಇಪ್ಪೆ ಬಂದ ಪಾತೆರನ್ನು ಪನೊಂದು ಇನಿ ಕೋಡೆ ಮುರಣಿ ನಮ್ಮನ ಮಾಲಾಡಿ ಅಜಿತಣ್ಯ ಪಂಡೇರು. ಇನ್ನು ಎಂಗಲ್ಲ KARKALAದ ಬಂಟರ ಸಂಘ ಉಂಡು. ಎಂಗ ಮಸ್ತ್ ಬೇಜಾರಾಬುಂಡು ಪಂಡ್ರ ಬಂಟರ ಸಂಘದ ವಿಷಯ ಪನ್ನಾಗ. ದೇಪಂಡ KARKALA ಇಡೀ ತಾಲೂಕುಡು ಒಂಜೇ ಒಂಜಿ ಬಂಟರ ಸಂಘದ ಸ್ವಂತ ಕಟ್ಟಡ ಇಜ್ಜಿ. ಇನ್ನು ಖಾಲಿ ಬಜಗೋಳಿ ಒಂಜಿ ಸ್ಟಾರ್ಟ್ ಆತುಂಡು, ಅವಲ ಅರ್ಧ ಮುಕ್ಕಾಲ ಅದು ಉಂತುದುಂಡು. ಒಂಜಿ ಸ್ವಂತ ಕಟ್ಟಡ ಇಜ್ಜಿ ಓಲ್ಲ. ಹೆಬ್ರಿಡ್ ಒಂಜಿ ಮುಂಡು ಏಕೆಲ್ಲ ಗೋಪಾಲ್ ಮಾಸ್ಟು ಬಳ್ಳಾಲ್ ರಂಗಡಿ ಪುರ ಮಲ್ದ್ರ ಒಂಜಿ ಕಟ್ಟಡ ಬುಂಡು ದಾಂಡ ಹರೀಶಣ್ಣ ಈರ ಗಮನಾಗ ಅಂಚೆಪುನಾಗ ಎಂಗಲೇಟ್ ಮಾತ ಒರಿಯರಿ ಒಂಜೊಂಜಿ ಸೌದ ಕಟ್ಟುನಾತು ಮಲ್ಲ ಶಕ್ತಿಯುತ ಅದು ಉಲ್ಲೇರು. ಆಯ್ತು ಜೊತೆ ಜೊತೆಗೆ ಇನಿ ಕುಕ್ಕುಂದೂರು ಬಂಟರ ಸಂಘಡ್ ಎಡ್ಡೆ ಒಂಜಿ ಒಗ್ಗಟ್ಟುಂಡು. ಒವೇ ಪಕ್ಷ ರಾಜಕೀಯ ಓಲೈಪಾಡು ಅವೇನು ಮಾತ ಮರೆತದು ನಿಗಲು ಒಂಜಪ್ಪೆ ಜೋಕುಲಕ ಪ್ರತಿ ಒಂಜಿ ಕಾರ್ಯಕ್ರಮ ಮಾಡ್ಲ. ಕೇವಲ ವರಮಹಾಲಕ್ಷ್ಮಿ ಪೂಜೆ ಆತು ಮೊರಣಿ ಕೆಸರಡು ದಿನ ಆದಿತ್ತು ಆ ಕಾರ್ಯಕ್ರಮ ಎಲ್ಲ ಬತ್ತಿತ್ತೆ. ಬೇತೆ ಬೇತೆ ಕಾರ್ಯಕ್ರಮ ಹಂತ ಹಂತವಾದ ನಿಗುಲು ಪ್ರತಿ ಸಾರಿ ಮಲ್ಪಾರು. ನಿಗುಲು ಮಾತ ಒಂಜಪ್ಪೆ ಜೋಕುಲಕ ಸೇರ್ದು ಮಲ್ಪಾರು. ಅವು ಖಂಡಿತ ತುಂಬ ಸಂತೋಷವಾಯ್ತು. ದುಮ್ಮದ ದಿನಟ್ ನಮ್ಮನ್ನ ಮಾತೃ ಸಂಘದ ಮೂಲಕ KARKALA ಒಂಜಿ ಬಂಟ್ಸ್ ಹಾಸ್ಟೆಲ್ ಇತ್ತಿನ ಜಾಗಡ್ ಸುಸಜ್ಜಿತವಾಯಿನ ಒಂಜಿ ಬಿಲ್ಡಿಂಗ್ ಮಲ್ಪ ಬಂದ ಪಾತೇರನ್ನು ಪಂತೇರು. ಐಕ್ ಈ ಸಾರಿ ಬತ್ತ ಕೆಸರುಗಲ್ಲು ಪಾಡ್ದು ಸುರು ಮಲ್ಪ ಬಂದ ಪಾತೇರು ಬಂತೇರು. ಐಟ್ ನಿಗುಲು ಮಾತ ಪೂರ ನೂದೆಗು ನೂದು ಪ್ರತಿಶತ ನಿಗಲಿ ನಿಗುಲು ತೊಡಗಿಸುವ ನೋಡು ಬಂದು ಯಾನ್ ಈ ವೇದಿಕೆದ ಮೂಲಕ ನಿಗಲಿ ಪಂಡ್ರ ಸಂತೋಷ ಪಡುವೆ ಬಂದುಲೆ. ಆಯ್ತಾ ಜೊತೆ ಜೊತೆ ನಿಗಲ್ಡ ಒಂಜಿ ಭಿನ್ನಹ ನಮ್ಮೊಂಜಿ ಬಂಟ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಒಂಜಿ ಬ್ಯಾಂಕ್ ಶುರು ಮಲ್ತಿತ್ತ. ಸುರುಟ ಅವನಿ ಹೆಬ್ರಿಡ್ ಶುರು ಮಲ್ತ. ದೇಬಂಡ ಸುಂದರಾಮ್ ಶೆಟ್ರು ಕಟ್ಟಿನ ವಿಜಯ ಬ್ಯಾಂಕ್ ಪೋಯ್ ಬಕ್ಕ ಇತ್ತೆ ನಮ್ಮಡ ಬೇತೆ ಊಲ ಬಂಟೇನ ಪುದರ್ ಪಂಚಿನ ಆ ಬ್ಯಾಂಕ್ ಇಜ್ಜಿ. ಐಕೋಸ್ಕರ ಆ ಪುದರ್ ಆವಡು ಬಂದು ಐತಲ ಬೆಳುವೇಡ್ಲ ಹೆಬ್ರಿಡ್ಲ ಬ್ರಾಂಚ್ ಮಲ್ತಿತ್ತ. ನನ್ನ ಕನ್ನಡ ಬಕ್ಕ ತುಳು ಮಿಕ್ಸ್ ಆಬನು ಬೊಡ್ಚಿ ಬಂದು ಮೂರು ಕಾರ್ಲ ಬತ್ತದ ಜೋಡ್ ರಸ್ತೆದ ಈ ದುರ್ಗಾ ಪರಮೇಶ್ವರ ಅಮ್ಮನ ಸನ್ನಿಧಾನ ನಡೆ ಒಂಜಿ ಬ್ರಾಂಚ್ ಒಂಜಿ ಬ್ಯಾಂಕ್ದ ಬ್ರಾಂಚ್ ಓಪನ್ ಮಲ್ತಿತ್ತ. ಇನ್ನು ಸರಿ ಸುಮಾರು 3 ವರ್ಷ ಅಂಡ್ ವಿಜಯ ಬ್ಯಾಂಕ್ದ ರಿಟೈರ್ಡ್ ಆನ ಕೃಷ್ಣಣ್ಣನೇ ಮುಲ್ದೆತ್ತೇರು. ಅಂಚೆನೆ ಮಂಜುನಾಥ್ ಮಾಸ್ಟರ್ ಒಂದು PD ನಮನ ಬೈಲೂರ್ದಾರ ಅರಿನ ಸೇರ್ಪ ಒಂದು ಇನ್ನು ಮೂಜನೇ ಬ್ರಾಂಚ್ ಒಂಜಿ ಬಜಗೋಳಿ ಮಲ್ತ, ಮೊರಣಂಜಿ ಬೆಳಮಂಡ ಬ್ರಾಂಚ್ ಮಲ್ತ. ದೇಪಂಡ ಒಂದು ವಿಷಯನೇ ಕೆಲವು ಜನ ಗೊತ್ತಿಪ್ಪುಜಿ. ನೆಟ್ ಇತ್ತನೆ ಹೆಂಗ್ ಡೌಟು 10% ಜನಲ ಬ್ಯಾಂಕ್ದ ಒಂಜಿ ಮೆಂಬರ್ ಆತಿಜೇರು. ಒಂದು ಬಾರಿ ಬೇಜಾರು. ಇನ್ನು ನಮ್ಮನ 7500 ಜನ ಇಪ್ಪುನ ರಾಜಸಾರಸ್ವತ ಬ್ಯಾಂಕ್ RSP ಜನಾಂಗದಾಗಲ್ಲ ಬಜಿ ತಾಲೂಕು 7,000 ಜನ ಇಪ್ಪುನು. ಅಗಲ ಬ್ಯಾಂಕ್ 350 ಕೋಟಿ ರೂಪಾಯಿ ಡೆಪಾಸಿಟ್ ಬೊಕ್ಕ ಸಾಲ ವರ್ಮನೋದು ಕೋಟಿ ರೂಪಾಯಿ ಟರ್ನ್ ಓವರ್ ಉಂಟು. ವಾ ರಾಷ್ಟ್ರೀಕೃತ ಬ್ಯಾಂಕ್ ಇಡ್ಲ ಇಜ್ಜಿ. ನಮ್ಮನ ಬಂಟೇರ್ 40,000 ಜನ ಅಲ್ಲ KARLA ತಾಲೂಕುಡು. ಆಂಡಲ ಸಂತೋಷ ದಾದಲೆ ಪಡವು ಕಿನ್ನಿ ಕಿನ್ನೆ ಪೆಜ್ಜೆ ಒಂದು ಪೋಡು. ಈ ಸರ ಬ್ಯಾಂಕ್ ಸುಮಾರು 50 ಲಕ್ಷ ರೂಪಾಯಿ ಲಾಭ ಬೈದ ಬಂಡ ಸಂತೋಷ ಆಪುಂಡು. ಆ ಉದಯ್ ಶೆಟ್ಟಿನ ಬ್ಯಾಂಕ್ ಅತ್ತು, ಕೃಷ್ಣಣ್ಣನ ಬ್ಯಾಂಕ್ ಅತ್ತು, ಒಂದು ಬಂಟೆರ್ನ ಬ್ಯಾಂಕ್. 5 ವರ್ಷ ಬುಡ್ದು ಈ ಬ್ಯಾಂಕ್ ಏರ್ಲ ಅಧ್ಯಕ್ಷರವಲಿ ನಿಗುಲು ಮಾತ ಹಕ್ಕುದಾರನಗುಲು. ಒಂದು ನಮನ ಬ್ಯಾಂಕ್ ಪನ್ಪುನ ಒಂಜಿ ಪ್ರೀತಿ ಒಂದು ನಿಗುಲ್ ಬತ್ತದ. ನಿಗಲ್ ಏತ ಸಹಾಯ ಆಪುಂಡು ಅವಿನ ಮಲ್ಪಲೆ. ನಿಗಲ್ ದಾದ ಸಹಕಾರ ಬೋಡ ಅವೇನು ಮಾತ ಗೆತ್ತೊನೆ. ಐಕ್ ಜೊತೆ ಜೊತೆ ಅದು ಕ್ರಿಯೇಟ್ ಕಾಲೇಜ್ ತಗುಲ್ಲ ಎಂಗಲೊಟ್ಟುಡು ಐಟ್ ಟೈಅಪ್ ಆದ್ ಉಲ್ಲೇರು ಪಂಡ್ರೆ ಸಂತೋಷ ಪಡ್ಬೆ. ಅಗಲ ಕಷ್ಟ ಎಂಗುಲು ಸ್ಪಂದಿಸಬ, ಎಂಗಲ ಕಷ್ಟ ಅಗುಲು ಸ್ಪಂದಿಸ ಒಂದುಲ್ಲೇರು. ಅಗುಲು ಇಪ್ಪರಬಹುದು ಎಂಗಲ ಬ್ಯಾಂಕೆಲ್ಲ ಎಡ್ಡೆ ರೀತಿ ಪೊಂದುರ್ಲೆ ಪನ್ನೊಂದು ಖಂಡಿತ ನಿಗಲೆ ಮಾತ ಒಂದಿಸದ ಜಾಸ್ತಿ ಪೊರ್ತುಗೆ ತೋರಂತೆ. ದುಂಬದ ದಿನಾಟ ಕುಕ್ಕುಂದೂರು ಬಂಟರ ಸಂಘ ಮಲ್ಪನ ಪ್ರತಿ ಒಂಜಿ ಬೇಲೆಡ್ಲ ನಿಗಲುಂಟು ಸದಾ ಇಪ್ಪೆ ಪಂದು ವೇದಿಕೆಡ್ ಭರತಣ್ಣೆ ಉಲ್ಲೇರು. ಈ ನೆತ್ತ ಬಗ್ಗೆ ಮಸ್ತ್ ಹೋರಾಟ ಕೊರ್ಪ ರವೇಂಡೆಪ್ಪು ಯುವರಾಜರಿಪ್ಪು ಮಾತೇರ್ಲ ಉಲ್ಲೇರು. ನಿಗಲೆ ಮಾತಾ ಕೂಡ ವಂದಿಸಾದ ದೇವೇರು ಮಾತೇರ್ಲ ಎಡ್ಡೆ ಮಲ್ಪಾಡು ಪಂದು ಎನ್ನ ಪಾತೇರು ಅಂತವೆ.